Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫಸ್ಟ್ ಡಿಸೈನ್ ಬಂದು plain gold ring with hangings ಜೊತೆ ಬರುತ್ತೆ. ನೀವೇನಾದ್ರೂ ಡೈಲಿ ಯೂಸ್ಗೆ ರಿಂಗ್ ಟೈಪ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ಗಳನ್ನ ಅರೌಂಡ್ 3 ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬಹುದು. ಮತ್ತೊಂದು ಫ್ಯಾನ್ಸಿ ಪ್ಯಾಟರ್ನ್ ಅಲ್ಲಿ ಸ್ಮಾಲ್ ಜುಮ್ಕಾ ಡಿಸೈನು. ಓಲೆನಲ್ಲಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ. ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಈ ತರ ಡಿಸೈನ್ಸ್ ಗಳನ್ನ ವೇರ್ ಮಾಡಬಹುದು. ಇದರ ವೆಯ್ಟ್ ಬಂದು 3 ಗ್ರಾಮ್ 450 ಮಿಲಿ ಆಗತ್ತೆ. ಈ ಡಿಸೈನ್ಸ್ ನಿಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರ್ಸ್ ಅಲ್ಲಿ ಅವೈಲಬಲ್ ಇದೆ. ಇದು ಮುತ್ತಿನಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆಗಳಿಗೆ ಸ್ಮಾಲ್ ಚಾಂದ್ಬಾಲಿ ಡಿಸೈನ್ ಬರುತ್ತೆ. ಅದಕ್ಕೆ ಗೆಜೆ ಟೈಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಇದಕ್ಕೆ ನೀವು ಡಿಫ್ರೆಂಟ್ ಕಲರ್ ಬೀಡ್ಸ್ ಅನ್ನ ಕೂಡ ಹಾಕ್ಸ್ಕೋಬಹುದು. ಸಿಂಪಲ್ ಡಿಸೈನು. ಇದರ ವೆಯ್ಟ್ ಬರೀ 3 ಗ್ರಾಮ್ 370 ಮಿಲಿ ಇದೆ ಅಷ್ಟೇನೆ. ಇದು ಜೇಡ್ ಸ್ಟೋನ್ಸ್ ಅನ್ನ ಬಳಸಿ ಮಾಡಿರುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್. ಓಲೆ ಬಂದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಇದರ ವೆಯ್ಟ್ 8 ಗ್ರಾಮ್ 480 ಮಿಲಿ ಇರೋದ್ರಿಂದ ದೊಡ್ಡದಾಗಿ ಬರುತ್ತೆ ನಿಮಗೆ ಓಲೆ ಡಿಸೈನು. ಹಾಗೇನೆ ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ ಡಿಸೈನು. ಕಂಪ್ಲೀಟ್ ಆಗಿ ಲೀಫ್ ಶೇಪ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಸೆಂಟರ್ ಅಲ್ಲಿ ಒಂದು ರೂಬಿ ಸ್ಟೋನ್ ಕೂಡ ನೋಡಬಹುದು. ಇದರ ವೆಯ್ಟ್ ನಿಮ್ಗೆ 6.5 ಗ್ರಾಮ್ ಆಗತ್ತೆ. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಮತ್ತೊಂದು ಸಿಂಪಲ್ ಹಾಗೇನೆ ಸ್ಮಾಲ್ ಸ್ಟಡ್ ಟೈಪ್ ಇಯರಿಂಗ್ಸ್, ನೆಲ್ಲಿಕಾಯಿ ಗುಂಡು ಡಿಸೈನ್ ಅಲ್ಲಿ ಮಾಡಿರುವಂತದ್ದು. ಡೈಲಿ ವೇರ್ಗೆಲ್ಲ ಈ ತರ ಡಿಸೈನ್ಸ್ ಗಳು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ಟೋಟಲ್ ನೆಟ್ ವೇಟ್ ಬಂದು 2 ಗ್ರಾಮ್ 970 ಮಿಲಿ ಆಗತ್ತೆ. ನೆಕ್ಸ್ಟ್ ಓಲೆ ನಾನು ನಿಮ್ಗೆ ತೋರಿಸ್ತಾ ಇರೋದು ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ಹಾಫ್ ಜುಮ್ಕಾ ಇಯರಿಂಗ್ಸ್. ಗ್ರ್ಯಾಂಡ್ ಆಗು ಇದೆ, ಹಾಗೇನೆ ರಿಚ್ ಲುಕ್ ಅನ್ನ ಕೊಡುತ್ತೆ. ಓಲೆ ಕೆಳಗೆ ಪರ್ಲ್ ಹಾಗೇನೆ ಪಿಂಕ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿರುವಂತದ್ದು. ಇದರ ವೆಯ್ಟ್ 5 ಗ್ರಾಮ್ 950 ಮಿಲಿ ಆಗತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಕಾಸು with peacock design earrings. Centre ಅಲ್ಲಿ ಒಂದು ರೂಬಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ. ಬರೀ 4 ಗ್ರಾಮ್ 870 ಮಿಲಿಯಲ್ಲಿ ಈ ಒಂದು ಓಲೆನ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಓಲೆ ಮಧ್ಯ ಶಂಕ ಡಿಸೈನ್ ಬರುತ್ತೆ. ಡಿಫ್ರೆಂಟ್ ಆಗಿದೆ ಡಿಸೈನು. ಇದರ ಒಂದು ವೇಟ್ ಅರೌಂಡ್ ನಿಮಗೆ 3 ಟು 4 ಗ್ರಾಮ್ಸ್ ರೇಂಜ್ ಅಲ್ಲಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರೋದು ಕೇವಲ 6 ಗ್ರಾಮ್ ಅಲ್ಲಿ ಮಾಡಿರುವಂತಹ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಬಳಸಿದ್ದಾರೆ. ನಿಮ್ಗೆ ಎಲಿಫೆಂಟ್ ಡಿಸೈನ್ ಬೇಡ ಅಂದಲ್ಲಿ ಲಕ್ಷ್ಮಿ, ಪೀಕಾಕ್ ಅಥವಾ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಸೇಮ್ ಡಿಸೈನ್ ಮಾಡಿಸ್ಕೋಬಹುದು. ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ಗೋಲ್ಡ್ ಜುಮ್ಕಾ. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಅನ್ನ ಬಳಸಿಲ್ಲ. ಫುಲ್ ಪ್ಲೈನ್ ಗೋಲ್ಡ್ ಅಲ್ಲಿ ಬರುತ್ತೆ ನಿಮ್ಗೆ ಡಿಸೈನು. ಜುಮ್ಕಾ ಒಳಗೆ ನೀವು ನೋಡ್ತಾ ಇರಬಹುದು, ಸ್ಮಾಲ್ ಗೋಲ್ಡ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇದರ ವೆಯ್ಟ್ ಬಂದು 6 ಗ್ರಾಮ್ 300 ಮಿಲಿ ಆಗತ್ತೆ. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.